ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಏಳನೇ ವೇತನ ಆಯೋಗದ ಪ್ರಕಾರ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮತ್ತು ನಮ್ಮ ಈಗಿನ ಡಿಎ ಎಷ್ಟು ಅನ್ನೋದರ ಬಗ್ಗೆ ಬಹಳಷ್ಟು ಸರ್ಕಾರಿ ನೌಕರರು ಕಮೆಂಟ್ನಲ್ಲಿ ಕೇಳ್ತಾ ಇದ್ದರು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ನಮ್ಮ ಪ್ರೆಸೆಂಟ್ ಡಿಎ ಎಷ್ಟು ಆಗಬಹುದು, ಏಕೆಂದರೆ 1-8-2024ರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಅನುಷ್ಠಾನ ಆಗಿದೆ. ಸೊ ಹಾಗಾಗಿ ಆಗಸ್ಟ್ ತಿಂಗಳ ಸ್ಯಾಲರಿಯಲ್ಲಿ ನಮ್ಮ ಡಿಎಯನ್ನು ಎಷ್ಟು ತಗೋತಾರೆ? ಸೊ ಏಕೆಂದರೆ 42 ಪಾಯಿಂಟ್ ಓಕೆ ಪರ್ಸೆಂಟೇಜ್ ನಮ್ಮ ಡಿಎ ಇತ್ತು. ಅದರಲ್ಲಿ ಈಗ 31% ಡಿಎ ಏನಿದೆ, ನಮ್ಮ 2022ರ ಬೇಸಿಕ್ ಸ್ಯಾಲ್ರಿಗೆ ಮರ್ಜ್ ಆಗಿದೆ. ಸೊ ಹಾಗಾಗಿ ಉಳಿದ 11.5% ಡಿಎ ಇರುತ್ತಾ ಅಥವಾ ಹೇಗೆ ಅನ್ನೋದರ ಬಗ್ಗೆ ಆ ಒಂದು ಲೆಕ್ಕಾಚಾರ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈ ಒಂದು ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಆಗಸ್ಟ್ ತಿಂಗಳಿಂದ ಬರುವ ಡಿಎಯ ಮೊತ್ತ ಎಷ್ಟು ಅಂತ ನೋಡ್ತಾ ಬಂದರೆ, ಸೊ 31% ಡಿಎ ಬೇಸಿಕ್ನಲ್ಲಿ ಮರ್ಜ್ ಆದ ಮೇಲೆ ಉಳಿದ ಡಿಎ ಎಷ್ಟಿದೆ? 11.5%. ಈಗ ಈ 11.5% ಏನು ಡಿಎ ಇದೆ, ಈಗ ನಮ್ಮ ಕೇಂದ್ರ ಸರ್ಕಾರ ಸೆಪ್ಟೆಂಬರ್ನಲ್ಲಿ ಮತ್ತೆ ಕೇಂದ್ರ ಸರ್ಕಾರಿ ನೌಕರರಿಗೆ 3ರಿಂದ 4% ತುಟ್ಟಿ ಭತ್ಯೆಯನ್ನು ಕೊಡ್ತಾ ಇದೆ. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಡಿಎ ಹೆಚ್ಚಾದರೆ ಮತ್ತು ಸ್ಟೇಟ್ ಗೌರ್ಮೆಂಟ್ನಲ್ಲಿಯೂ ಕೂಡ ಹೆಚ್ಚು ಮಾಡ್ತಾರೆ. ಸೆಂಟ್ರಲ್ನ 1% ಡಿಎಗೆ ನಮ್ಮ ರಾಜ್ಯ ಸರ್ಕಾರ 0.722 ಕೊಡ್ತಾರೆ. 3% ಕೊಟ್ಟರೆ ಇಂಟು 0.722 ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಈಗ ಪ್ರೆಸೆಂಟಾಗಿ ಉಳಿದ 11.5% ಡಿಎಯನ್ನು ನಾವು ಕನ್ವರ್ಟ್ ಮಾಡಿದರೆ 8.5% ಆಗುತ್ತೆ. ಓಕೆ, ಸೊ ಈಗ 2024ರ ಆಗಸ್ಟ್ನಿಂದ ನಮ್ಮ ಡಿಎ ಎಷ್ಟಿರುತ್ತೆ ಅಂತ ಅಂದರೆ 8.5% ಡಿಎ ಆಗಿರುತ್ತೆ. ನಮ್ಮ ಹೊಸ ವೇತನ ಶ್ರೇಣಿ, ಅದರ ಜೊತೆಗೆ ನಮ್ಮ ಡಿಎ 8.5%. ಓಕೆ, ಇದೇ ಇವತ್ತಿನ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ನಿಮ್ಮ ಬೇಸಿಕ್ ಸ್ಯಾಲ್ರಿಯನ್ನು ಎಷ್ಟಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ನಿಮಗೆ ಪಿಂಚಣಿ, ನಿವೃತ್ತ ವೇತನದ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತೀವಿ. Thank you.